ಮೇಕೆದಟ್ಟು ಅಂತ ಕರೀತಾರೆ ಇದಕ್ಕೆ. ಮೇಕೆದಟ್ಟು ಅಂದರೆ ಹಳೇ ಕಾಲದಲ್ಲಿ ಅಂದರೆ ತುಂಬ ಹೆಸರು ಮಾಡಿದ್ರಲ್ಲ, ಆ ಟೈಮಲ್ಲಿ ಏನು ಮಾಡಿದ್ದಾರೆ, ಇಲ್ಲೆಲ್ಲ ಮೇಕೆ ಮೇಕೆ ತೊಗೊಂಡ್ಬಿಟ್ರೆ ಇಲ್ಲಿ ಮೇಕೆಗೆಲ್ಲ ದಾಟ್ತಿತ್ತಂತೆ. ಊರು ಜನ ನೋಡ್ಬಿಟ್ಟು ಏನು ಮಾಡಿದ್ದಾರೆ, ಇದನ್ನು ಮೇಕೆದಟ್ಟು ಅಂತ ಹೆಸರು ಮಾಡಿದ್ದಾರೆ. ಇಲ್ಲಿನ ಇರೋ ಸ್ಥಳೀಯರು ತಿಳಿಸಿದ್ದಾರೆ ಅಂದರೆ ಈ ಬೆಟ್ಟದಿಂದ ಕಲ್ಲಿಂದ ಮೇಕೆ ದಾಟ್ತಿತ್ತು ಅಂದ್ಬಿಟ್ಟು. ಒಳ್ಳೆ ವಿಸ್ಮಯ ಪ್ಲೇಸ್ ಮಾತ್ರ ಸಖತ್ತಾಗಿದೆ. ಮತ್ತು ವಿಸಿಟ್ ಮಾಡ್ಬೋದು ಅನಿಸುತ್ತೆ. ಡಿಪಾರ್ಟ್ಮೆಂಟ್, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಂಡರಲ್ಲಿದೆ ಮಾತ್ರ ಇದು. ವಿಸಿಟ್ ಮಾಡಿ ನೋಡಿ, ಚೆನ್ನಾಗಿದೆ. ಸಾಹೇಬ್ರೀಗ ಮೇಕೆದಟ್ಟು ಬಗ್ಗೆ ಹೇಳ್ತಾರೆ ವಿಶೇಷ.
ಸರ್, ಒಂದು ಬಂಡೆ ಆ ಕಡೆ ಒಂದು ಬಂಡೆ ಇತ್ತು, ಈ ಕಡೆ ಒಂದು ಬಂಡೆ ಇತ್ತು. ಆ ಕಡೆ ಬಂಡೆ ಏನು ಮಾಡ್ತು, ನೀರು ಕೊಡಿ ಬಿದ್ದೋಯ್ತು. ಅದ್ರ ಮೇಲೆ ಬಂಡೆ ಮೇಲೆ ನೀರು ಹೋಯ್ತಾಯಿತ್ತು. ಮೇಕೆ ಮೇಯ್ಕೊಂಡು ಮೇಕೆ ಈ ನಮ್ಮ ಹಳ್ಳಿಯವರೆಲ್ಲ ಏನು ಮಾಡಿದ್ರು, ಕಾಡುಗಳಲ್ಲಿ ದನ ಮೇಯಿಸ್ಕೊಂಡು ಕುರಿಗಳು ಮೇಯಿಸ್ಕೊಂಡು ಇದ್ರು. ಆಗ ಮೇಕೆ ಮೇಯ್ಕೊಂಡು ಹೋಗ್ತಾರೆ. ಆಗ ದಾಟಿದಾಗ ಮೇಕೆ ದಾಟ್ಬಿಟ್ರು.
ಮೇಕೆದಾಟು ಅಂತ ನೇಮ್.
ಅದಕ್ಕೆ ಮೇಕೆದಾಟು ಇದೇ ತೋರಿಸ್ತಾರೆ.
ಅದೇ ಜಾಗ ಅದು ಮುಂದೆ.
ಬಂಡೆ ನೀವು
ಫುಲ್ ಬರ್ತಾ ನೀರಿಗೆ ಬರ್ತಾ?
ಇದು ಹೊಗೇನಕಲ್ ಹೋಗುತ್ತಾ? ಹೊಗೇನಕಲ್ ಹೋಗುತ್ತಾ? ಅಣ್ಣ, ಇದು ಹೊಗೇನಕಲ್ ಹೋಗುತ್ತಾ? ಹೊಗೇನಕಲ್ ಹೋಗುತ್ತಾ?
ನೋಡಿ, ಇಲ್ಲೂ ಕೂಡ your safety is your priority ಅಂತಲೂ ಕೊಟ್ಟಿದ್ದಾರೆ ನೋಡಿ. ನೋಡಿ, ಇಲ್ಲಿ ಮೊಸಳೆ ಇದೆ ಅಂತಲೂ ಹಾಕಿದ್ದಾರೆ. ನಂತರ ಹಾಯ್ ಫ್ರೆಂಡ್, ಹೇಗಿದೆಯೋ? ಇಲ್ಲಿ ನೋಡಿ, ಬಿ ಸೆನ್ಸಿಬಲ್ ಬಿ ಸೇಫ್ ಅಂತ ಕೂಡ ಕೊಟ್ಟಿದ್ದಾರೆ ನೋಡಿ. ಮತ್ತು ಇಲ್ಲಿ ನೋಡಿ, ಇಲ್ಲೂ ಕೂಡ ಬಂಡೆ ಮೇಲೆ ಬರ್ದವ್ರು ನೋಡಿ ಇಲ್ಲಿ. ನೋಡಿ ಫ್ರೆಂಡ್ಸ್, ಬಂದರೂ ಕೂಡ ಇಲ್ಲಿ ಈಜೆಲ್ಲ ಹೊಡೆಯಂಗಿಲ್ಲ. Plastic main point of the plastic ನೋಡಿ. ಪ್ಲಾಸ್ಟಿಕ್ ಎಲ್ಲೋ ಇಲ್ಲೇ ಅಂತ ಅಲ್ಲ, ಯಾವ ಕಾಡಿಗೆ ಹೋದರೂ ಕೂಡ ಪ್ಲಾಸ್ಟಿಕ್ ಎಸೆಯೋದೆಲ್ಲ ಮಾಡಬೇಡಿ. ಕೋತಿಗಳಿಗೆ ಫೀಡಿಂಗ್ ಮಾಡಿಸೋದಾಗಲಿ ಏನೂ ಮಾಡಬೇಡಿ. ನೋಡಿ, ಸೆಲ್ಫಿ ತೊಗೊಳಕ್ಕೆ ಹೋಗ್ತಾರೆ. ಸೆಲ್ಫಿ ತೊಗೊಳಕ್ಕೆ ಹೋದರೆ ಈ ಥರ ಆಗುತ್ತೆ ಅಂತಲೂ ಹಾಕಿದ್ದಾರೆ, ಎಚ್ಚರಿಕೆ ಕೊಟ್ಟಿದ್ದಾರೆ. ಇದು ಕೊಟ್ಟಿದ್ದಾರೆ ನೋಡಿ, ಯಾವುದೇ ಬೆಟ್ಟದ ಥರ ಇರೋದ್ರಿಂದ ಹತ್ತಕ್ಕೆ ಹೋಗಬೇಡಿ ಅಂತ. ಇದು ಸ್ವಿಮ್ಮಿಂಗು ನೋಡಿ. ಹೋಗೋಕ್ಕಿಂತ ಮುಂಚೆನೇ ಇಲ್ಲಿ ಡೇಂಜರ್ ಅಂತ ಬೋರ್ಡ್ ಹಾಕಿದ್ದಾರೆ ನೋಡಿ, ಡೇಂಜರ್ ಅಂತ ಬೋರ್ಡ್ ಹಾಕಿದ್ದಾರೆ.
ಮೇಕೆದಾಟ್. ಇವತ್ತು ಸೂಪರ್ ಆಗಿದೆ ಫ್ರೆಂಡ್ಸ್ ಮಾತ್ರ. ನೋಡೋಕ್ಕೆ ನೋಡೋ ಪ್ಲೇಸ್ ಇದೆಲ್ಲ. ಇಲ್ಲಿ ನಮ್ಮ ಆನಂದಣ್ಣ ಭಟ್ರು ಇವರು. ನಮ್ಮ ಭಟ್ರು ಇರೋದು ನೋಡಿ.
ಕ್ಯಾಪ್ಟನ್.
ನಮ್ಮ ರವೀಶ್ ಅಣ್ಣ ಮತ್ತೆ ನಮ್ಮ ನಂಜುಂಡಣ್ಣ ಸೀನಿಯರ್ ಡ್ರೈವರ್ ಅವರು ಲಾಸ್ಟಲ್ಲಿ ಇರೋದು.
ಹತ್ತದೇ ಕಷ್ಟ.
ನೋಡಿ ನೋಡಿ. ಇವ್ರು ಸಂತೋಷ್ ಅಣ್ಣ ಅಂದ್ಬಿಟ್ಟು ನೋಡಿ.
ಮೇಕೆ ದಾಟಿದ್ದು ಇಲ್ಲ, ದಾಟ್ಬೋದು.
ನಮ್ಮ ಭಟ್ರು ಬರ್ತಾವ್ರು ನೋಡಿ ಇಲ್ಲಿ. ಇಳಿಯೋ ಖುಷಿಗೆ ಇಳಿದ್ಬಿಟ್ಟವ್ರೆ. ಈಗ ಹತ್ತಕ್ಕಾಯ್ತಲ್ಲ ಅವ್ರ ಕೈಯಲ್ಲಿ. ಫುಲ್ ಸುಸ್ತಾಗ್ಬಿಟ್ಟಿದ್ದಾರೆ ನಮ್ಮ ಭಟ್ರು. ಹೆಸರು ಆನಂದ್ ಭಟ್ರು ಅಂತ.
ಹೌದು, ಹೆಂಗಿದ್ದು ಹೆಂಗಾದೋ.